ಗಂಗಾವತಿ ತಾಲೂಕು ದೈಹಿಕ ಶಿಕ್ಷಕರಿಗೆ ಕ್ರೀಡಾ ಸಮವಸ್ತ್ರ ವಿತರಣೆ. ದಿನಾಂಕ 28-6-2025ರಂದು ಗಂಗಾವತಿ ತಾಲೂಕಿನ ಹಿರಿಯ ದೈಹಿಕ ಶಿಕ್ಷಕರಾದ ಶ್ರೀ ಶಿವಕಾಂತ್ ತಳವಾರ್ ಅವರು ಗಂಗಾವತಿ ತಾಲೂಕಿನ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳ ದೈಹಿಕ ಶಿಕ್ಷಕ ಶಿಕ್ಷಕಿಯರಿಗೆ ತಮ್ಮ ಸ್ವಂತ ದುಡ್ಡಿನಿಂದ ಕ್ರೀಡಾ ಸಮವಸ್ತ್ರವನ್ನ ಕಾಣಿಕೆಯಾಗಿ ನೀಡಿದರು. ಲಿಟ್ಲ್ ಹಾರ್ಟ್ ಶಾಲೆಯಲ್ಲಿ ಸರಳವಾಗಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಸಮವಸ್ತ್ರಗಳನ್ನು ವಿತರಿಸಲಾಯಿತು. ಶಾಲೆಯ ಕಾರ್ಯದರ್ಶಿ ಜಗನ್ನಾಥ್ ಆಲಂಪಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ರಾಯಚೂರು ಜಿಲ್ಲಾ ದೈಹಿಕ ಪರಿವೀಕ್ಷಕರಾದ ಶ್ರೀ ರಂಗಸ್ವಾಮಿ ಕೊಂಡಮಿ, ಶಾಲೆಯ ಮುಖ್ಯೋಪಾಧ್ಯಾಯರಾದ ನಾಯ್ಡು ಅವರು ಹಾಗೂ ಹಿರಿಯ ದೈಹಿಕ ಶಿಕ್ಷಕರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮುಂಬರುವ ಹೋಬಳಿ ಹಾಗೂ ತಾಲೂಕು ಕ್ರೀಡಾಕೂಟವನ್ನು ಯಶಸ್ವಿ ಮಾಡುವಂತೆ ಎಲ್ಲ ದೈಹಿಕ ಶಿಕ್ಷಕರಿಗೆ ವಿನಂತಿಸಲಾಯಿತು. ಅಲ್ಲದೆ ಕ್ರೀಡಾಕೂಟಕ್ಕೆ ಮಕ್ಕಳ ಐಡೆಂಟಿ ಕಾರ್ಡ್ ಬಗ್ಗೆ ಮಾಹಿತಿ ನೀಡಲಾಯಿತು. ರಾಜ್ಯಮಟ್ಟದ ಹಾಗೂ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಗಂಗಾವತಿ ತಾಲೂಕಿನ ದೈಹಿಕ ಶಿಕ್ಷಕರ ಕೊಡುಗೆಯನ್ನ ಅಧ್ಯಕ್ಷತೆ ವಹಿಸಿದ್ದ ಜಗನ್ನಾಥ್ ಆಲಂಪಲ್ಲಿ ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಶಿವಕಾಂತ್ ತಳವಾರ್, ವೆಂಕಪ್ಪ ತಳವಾರ್, ನಾಗರಾಜ್, ಸೋಮಶೇಖರ್, ಛತ್ರಪ್ಪ ಹಾಗೂ ತಾಲೂಕಿನ ಎಲ್ಲಾ ದೈಹಿಕ ಶಿಕ್ಷಕರು ಉಪಸ್ಥಿತರಿದ್ದರು.
ಫಿಸಿಕಲ್ ಟೀಚರಪ್ಪ ಇವರು ಅಂತಕ್ಕಂಥದ್ದು ಎಲ್ಲರಿಗೂ ಅಟ್ ಎ ಟೈಮ್ ಐಡೆಂಟಿಫೈ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಸೃಷ್ಟಿ ಆಗ್ಬೇಕಪ್ಪ ಅಂತಂದ್ರೆ, ನೀವೆಲ್ಲ ಕಂಪಲ್ಸರಿ ಯೂನಿಫಾರ್ಮಿಟಿ ಇದನ್ನು ಹಾಕೊಂಡು ಬಂದು ಕ್ರೀಡಾಕೂಟದಲ್ಲಿ ಭಾಗಿಯಾದರೆ ಅವು ಎಲ್ಲರಿಗೂ ಯೂನಿಫಾರ್ಮಿಟಿ ಗೊತ್ತಾಗುತ್ತೆ. ಒಂದನೇದು. ಎರಡನೇದು, ನಾವೆಲ್ಲ ದೈಹಿಕ ಶಿಕ್ಷಕರು ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧಗಳು ನಮ್ಮ ನಮ್ಮಲ್ಲಿ ಸ್ಪೋರ್ಟ್ಸ್ ಇದ್ದಾಗ ರಫ್ ಆಗಿ ಇರ್ತಕ್ಕಂಥ ಸುಮ್ಮನೆ ಡಸ್ಟ್ ಹಾಕಿದ್ ಕೊಡೋಂಥದ್ದು ಯಾವುದೋ ಒಂದು ಹಾಕೊಂಡು ಬರ್ತಿರ್ತಾರೆ. ಇವೆಲ್ಲ ಆಗ್ಲಾರ್ದೆ ಒಂದೇ ರೀತಿಯಾದ ಯೂನಿಫಾರ್ಮಿಟಿ ಇದ್ದರೆ ನಮ್ಮಲ್ಲಿ ಎಲ್ಲರೂ ಒಂದೇ ಅಂತಕ್ಕಂಥ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧ ಅಲ್ಲಿ ನೆಲೆಯೂರುತ್ತೆ. ನಂತರ ಈ ವಿಶೇಷವಾಗಿ ಹೇಳೋದೇನಪ್ಪ ಅಂತಂದರೆ, ಆ ದೇವರು ಅವ್ರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದು ಇಷ್ಟೇ, ಇನ್ನೂ ಆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಲಿಕ್ಕೆ ಎಲ್ಲ ರೀತಿಯಿಂದ ಶಕ್ತಿ ಅವ್ರಿಗೆ ನೀಡಲಿ ಅಂತಂದು ಹೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದು. ನನಗೆ ಅಧಿಕೃತವಾಗಿ ಜವಾಬ್ದಾರಿ ಇದ್ದಾಗಿಂದ ಎಲ್ಲ ಕೂಡೇ ಮಾಡಿರ್ತಕ್ಕಂಥ ಒಂದು ಸಂದರ್ಭ ಸನ್ನಿವೇಶಗಳು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮುಂದಿನ ದಿನಗಳಲ್ಲಿ ಇದನ್ನು ಯಾಕೆ ಹೇಳ್ತಾರೆ ಅಂದರೆ, ಮುಂದಿನ ಯಾಕಂದರೆ ನಾನು ಒಂದ್ಸರಿ ಹೊಸ
ಅದೆಲ್ಲ ನಾ ಇವತ್ತಾದರೂ ಕೂಡ ನನಗೆ ಕಲಿಸಿರ್ತಕ್ಕಂಥ ಗುರುಗಳ ಜೊತೆಗೆ ಇಬ್ಬರು PE teachers ನನ್ನ ಈಗ ಅವ್ರಿಗೆ ನಮ್ಮೊಂದಿಗೆ ಇಲ್ಲ. ಒಂದು ಯಮನಪ್ಪ ಸರು, ಇನ್ನೊಂದು ಸಾವಳಗಿ ಸರ್. ನಾನು ಓದಿರ್ತಕ್ಕಂಥದ್ದು ಕೊಟ್ರೇಶ್ವರ ಸ್ಕೂಲಲ್ಲಿ. ಅವ್ರನ್ನ ನೋಡಿದರೆ ಭಯ ಬರ್ತಾ ಇತ್ತು ನನಗೆ. ನೀವು ನೋಡಿರ್ಬೋದು, ಯಮನಪ್ಪ ಸರ್ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಅವ್ರನ್ನ ನೋಡಿದರೆ ಭಯ ಬರ್ತಿತ್ತು. ಏನಾದರೂ ಇಲ್ಲಿವರೆಗೂ ನಮ್ಮ ಶಿಸ್ತು ಏನಾದರೂ ಅಳವಡಿಕೆ ಆಗಿತ್ತು ಅಂತ ಹೇಳಿದ್ರೆ ಅವರಿಬ್ಬರು ಸರಿಂದ. ಇವತ್ತು ಒಂದು ಶಾಲೆ ಏನಾದರೂ ಹೆಸರು ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ HM ನಂತರ PE ಟೀಚರ್ಸೇ. ಇನ್ನೊಂದು ಏನು ಹೇಳ್ಬೇಕಂತ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಕೊಪ್ಪಳ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಏನಾದರೂ ಅಚೀವ್ ಮಾಡಿತ್ತು ಅಂತ ಹೇಳಿದ್ರೆ ಅದಕ್ಕೆ ಗಂಗಾವತಿ ತಾಲೂಕಿನ PE teachers ಅಂತ ಒಂದು ಘಂಟಾಘೋಷವಾಗಿ ನಾನು ಹೇಳ್ತೀನಿ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋಕೆ ಸಾಕು, ನಾನು ಸಾಕಷ್ಟು ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಕ್ರೀಡಾಕೂಟಕ್ಕೆ ನಾನು ಮ್ಯಾನೇಜರ್ ಆಗಿ ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತಾಲೂಕಿನ ಟೀಚರ್ಸ್ ಮಾಡ್ತಕ್ಕಂಥ ಎಫರ್ಟು, ದೈಹಿಕ ಶಿಕ್ಷಕರು ಮಾಡ್ತಕ್ಕಂಥ ಎಫರ್ಟನ್ನು ನಾವು ನೋಡ್ತಾ ಇದ್ವಿ. ಸಾಕಷ್ಟು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾ ಇದ್ರು. ಅದೇ ಕೆಲಸವನ್ನು ಇದೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಥವರಿಗೆ ಪ್ರೋತ್ಸಾಹ ಮಾಡಬೇಕಾಗಿರ್ತಕ್ಕಂಥದ್ದು ಹಿರಿಯ ದೈಹಿಕ ಶಿಕ್ಷಕರ ಕರ್ತವ್ಯ. ಆ ಕೆಲಸವನ್ನು ಇವತ್ತು ಶಿವಕಾಂತ್ ಸರ್ ಮಾಡಿದ್ದಾರೆ. ನಿಮಗೆ ಪ್ರೋತ್ಸಾಹ ಮಾಡೋದಕ್ಕೆ ಬೆನ್ನು ತಟ್ಟೋ ಸಲುವಾಗಿ ಇಂಥ ಒಬ್ಬ ಹಿರಿಯ ಶಿಕ್ಷಕರ ಮುಂದೆ ಬರಬೇಕು. ಆಗಲೇ ಸರ್ ಮಾತಾಡ್ದಂಗೆ ಎಲ್ಲರಿಗೂ ಕೊಡ್ತಕ್ಕಂಥ ಮನಸ್ಸಿರಬೇಕು. ಕೋಟಿ ರೂಪಾಯಿ ಇದ್ದವನು ಕೂಡ 1 ರೂಪಾಯಿ ದಾನ ಮಾಡಲಾರ್ದು ಅಂತ ಇರ್ತಾನೆ. ಆದರೆ ತಗೊಳ್ತಕ್ಕಂಥ ಯೋಗ್ಯತೆ ಅಂತ ಯಾರೋ ಮಾತಾಡಿದ್ರು, ತಗೊಳ್ತಕ್ಕಂಥ ಯೋಗ್ಯತೆ ಅಂತಂದ್ರೆ ಏನು ಗೊತ್ತಾ? ಈಗ ನಾವು ಕೊಟ್ಟಿರ್ತಕ್ಕಂಥದ್ದು ಅದು ಎಷ್ಟು ಬೆಲೆ ಬಾಳುತ್ತೆ ಅಂತಕ್ಕಂಥ ಬೆಲೆ ಕಟ್ಟಬಾರ್ದು. ಇದು ಒಂದು ಗ್ರಾಮ್ಯದಲ್ಲಿ ಒಂದು ಗಾದೆ ಇದೆ, ದಾನ ಕೊಟ್ಟ ಎತ್ತಿನ ಹಲ್ಲು ನೋಡಿದ್ರಂತ.
ನಮ್ಮಲ್ಲಿ ಎಂಥ ಒಂದು ನೇಚರ್ ಇರುತ್ತೆ ಅಂತ ಹೇಳಿದ್ರೆ, ಯಾರಾದರೂ ಒಂದು ಗಿಫ್ಟ್ ಕೊಟ್ಟಿದ್ರೆ ಅಂದರೆ, ಏ ಇದೇನು ಕಾಸ್ಟ್ಲಿ ಇಲ್ಲ, ಇದೇನು ಚೆನ್ನಾಗಿಲ್ಲ, ಇದು ಭಾಳ ಚೆನ್ನಾಗಿದೆ, ಅಭಿಪ್ರಾಯಗಳು ಬೇರೆ ಬೇರೆ ಬರ್ತವೆ. ಆದರೆ ಆ ಒಂದು ಕೊಡ್ತಕ್ಕಂಥ ಸಾಮರ್ಥ್ಯ, ಸಾಮರ್ಥ್ಯ ಅಂದರೆ ಫೈನಾನ್ಷಿಯಲಿ ಹೇಳ್ತಾ ಇಲ್ಲ ನಾನು, ಆ ಮನಸ್ಸೇನಿದೆ ಅದು ತುಂಬ ದೊಡ್ಡದು. ಶಿವಕಾಂತ್ ಸರ್ಗೆ ನಾನು ಲಿಟ್ಲ್ ಹಾರ್ಟ್ ಶಾಲೆ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಿಜವಾಗಿ ಅವ್ರು ನಾನು ಭಾಳ ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ದೈಹಿಕ ಶಿಕ್ಷಕರ ಪರಿಚಯ ನನ್ನ ಮುಖ ಪರಿಚಯ ಇದೆ. ಇಲ್ಲಿ ಖಾಸಗಿ ಶಾಲೆ, ಸರ್ಕಾರಿ ಶಾಲೆ ಇರ್ಬೋದು, ಅನುದಾನಿತ ಶಾಲೆ ಇರ್ಬೋದು, ನಾನು ಹೇಳ್ತಾ ಇದ್ದೀನಿ, ಸಾಕಷ್ಟು ಕ್ರೀಡೆಗೆ ಏನಾದರೂ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಅಂದರೆ 100% ನಾನು ಸೋಮಶೇಖರಿಗೆ ಕೇಳಿ, ಯಾವುದೇ ಸಂದರ್ಭದಲ್ಲಿ ನಾನು ಅವ್ರಿಗೆ ಯಾವುದೂ ರಿಜೆಕ್ಟ್ ಮಾಡಲ್ಲ. ಅವ್ರಿಗೆ ಏನು ಬೇಕಾದರೂ ತರಿಸ್ಕೊಡ್ತಾ ಇದ್ದೀನಿ. ಅವರಿಗೆ ಕೂಡ ಪವರ್ ಕೊಟ್ಬಿಟ್ಟು ನೀವು ಏನು ತರ್ಸ್ಕೊಂಬಿಡಿ ಅಂತ. ಈಗ ಅವ್ರು ನನಗೊಂದು ಆಫರ್ ಇಟ್ಟಿದ್ದಾರೆ, ಭಾಳ ಸಣ್ಣ ಬೆಲೆ ಇದೆ, 80,000ದಷ್ಟೇ. ಆ ಪೋಲೋ ವರ್ಟ್ ಇದು ಬೇಕಂತ ಹೇಳಿದ್ದಾರೆ. ಸರಿ ನೋಡೋಣ ಸರ್, ಸ್ವಲ್ಪ ಟೈಮ್ ಕೊಡ್ರಿ ಅಂತ ಹೇಳಿದ್ವಿ. ಯಾಕಂದ್ರೆ ಆಲ್ ಆಫ್ ಅ ಸಡನ್ ನಾವು ಎಲ್ಲವನ್ನು ನೋಡ್ಕೊಳ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ನಾವು ಅವ್ರಿಗೆ ಏನು ಒದಗಿಸ್ಬೇಕು ಒದಗಿಸ್ತೀವಿ. ಯಾಕಂದ್ರೆ ಇವತ್ತು ನಮಗೆ ಶಾಲೆಯಲ್ಲಿ ಸ್ವಲ್ಪ ಮ್ಯಾಕ್ಸಿಮಮ್ ಹೆಡೇಕ್ ಕಡಿಮೆ ಆಗಿದೆ ಅಂದರೆ ನನ್ನ ಹತ್ರ ಕೆಲಸ ಮಾಡ್ತಕ್ಕಂಥ ಇಬ್ಬರು PE teachers, ಅವ್ರನ್ನ ನಿಜವಾಗಿ ನಾನು ಅಭಿನಂದಿಸ್ತೀನಿ. ಇಬ್ಬರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವಾಗ ನೋಡಿದ್ರು ಗ್ರೌಂಡಲ್ಲಿ ಇರ್ತಾರೆ. ಯಪ್ಪ ಏನು ಕೆಲಸ ಹೇಳಿದ್ರು ಕೂಡ ಯಾವುದೇ ಹಿಂಜರಿದೆ ಮಾಡ್ತಾರೆ. ಮಕ್ಕಳಲ್ಲಿ ಒಂದು ಡಿಸಿಪ್ಲಿನ್ ಬಂದಿದೆ. ಶಾಲೆಗೆ ಡಿಸಿಪ್ಲಿನ್ ಏನಾದರೂ ಬರಬೇಕಂದ್ರೆ ಅದಕ್ಕೆ PE teacher ಬಿಟ್ಟು ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಅದನ್ನು ತರ್ತಕ್ಕಂಥ ಕೆಲಸವನ್ನು PE teachers ನೀವೆಲ್ಲ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು ಗೊತ್ತಾ, ಕ್ರೀಡೆಗೆ ಹೆಚ್ಚಿನ ಒಂದು ಸಹಕಾರವನ್ನು ಕೊಡ್ತಕ್ಕಂಥ ವ್ಯಕ್ತಿ ನಾನು. ನಿಮ್ಗೆ ಗೊತ್ತಿರ್ಲಿಕ್ಕೆ ಸಾಕು, ಪೆಂಕಾಕ್ ಸಿಲತ್ ಅಂತ ಒಂದು ಗೇಮ್ ಇದೆ, ಅದು ಕೂಡ ಸ್ಕೂಲ್ ಎಜುಕೇಷನ್ಗೆ ಕೂಡ ಸೇರಿದೆ ಈಗ. ಆ ಪೆಂಕಾಕ್ ಸಿಲಾತ್ ಗೇಮಿನ ಒಂದು ಅಡ್ವಾಂಟೇಜ್ ನಿಮ್ಗೆ ಹೇಳ್ತೀನಿ. ಅದರ ರಾಜ್ಯಾಧ್ಯಕ್ಷ ನಾನೇ ಇದ್ದೀನಿ. ನಾಳೆ ಹನುಮಸಾಗರದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ಇದೆ, ರಾಜ್ಯ ಮಟ್ಟದ ಕ್ರೀಡೆ. ಆಮೇಲೆ ಈ ಸರ್ತಿ ನ್ಯಾಷನಲ್ಸ್ ಕೂಡ ಕೊಪ್ಪಳ ಜಿಲ್ಲೆ ಕೊಟ್ಟಿದ್ದಾರೆ. 32 ರಾಜ್ಯದಿಂದ ಪೆಂಕಾಕ್ ಸಿಲಾತ್ ಕ್ರೀಡಾ ಪಟುಗಳು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವು ನಿನ್ನೆ ಎಲ್ಲ ಹೋಗ್ಬಿಟ್ಟು ಕೊಪ್ಪಳದೆಲ್ಲ ಸೆಪರೇಟ್ ಮಾಡಿ ಬಂದಿದ್ದೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಆ ಕ್ರೀಡೆ ಬಗ್ಗೆ ಅಂತ ಹೇಳಿದ್ರೆ, CETಗೆ ಒಂದು ಆರ್ಡರ್ ಕೂಡ ಇದೆ. CET ಬರೀತಕ್ಕಂಥ ಮಕ್ಕಳಿಗೆ ಆ ಕ್ರೀಡೆಯಲ್ಲಿ ಮೆಡಲ್ ಆಗಿದ್ರೆ, ಪಾರ್ಟಿಸಿಪೇಷನ್ ಇದ್ದರೆ ಅವ್ರಿಗೆಲ್ಲರಿಗೂ ಕೂಡ ಸಾಕಷ್ಟು ಅವಕಾಶಗಳಿದೆ. ಒಂದು ಉದಾಹರಣೆ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಅಕ್ಕನ ಮಗನೇ ಆ ಪೆಂಕಾಕ್ ಸಿಲಾತ್ ಕ್ರೀಡೆಯಿಂದ ಇವತ್ತು ಸಾಫ್ಟ್ವೇರ್ ಕಂಪನಿಯಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಜಾಬ್ ಮಾಡಿದ್ದಾನೆ. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಅವನು CETಯಲ್ಲಿ ಸ್ಕೋರ್ ಮಾಡಿರ್ತಕ್ಕಂಥದ್ದು 13,000, ಸೀಟ್ ಸಿಕ್ಕಿರ್ತಕ್ಕಂಥದ್ದು BBV ಹುಬ್ಬಳ್ಳಿಯಲ್ಲಿ. BBVಯಲ್ಲಿ ಕಂಪ್ಯೂಟರ್ ಸೈನ್ಸ್ ಅದ್ರದ್ದು ಲಾಸ್ಟ್ ಸೀಟ್ ಅಲಾಟ್ಮೆಂಟೇ 1200, 1201ನೇ ರ್ಯಾಂಕಿಂಗ್ ಸಿಗಲ್ಲ ಕಂಪ್ಯೂಟರ್ ಸೈನ್ಸಿಗೆ, ಅಷ್ಟೊಂದು ಡಿಮ್ಯಾಂಡ್ ಇದೆ. ಅಂಥದ್ರಲ್ಲಿ 13,000 ಸ್ಕೋರ್ ಮಾಡಿದ್ರು ಕೂಡ ಸ್ಪೋರ್ಟ್ಸ್ ಕೋಟಾದಿಂದ ಅವರಿಗೆ BBV college ಸಿಕ್ತು. ಅಲ್ಲಿ ಕ್ಯಾಂಪಸ್ ಆಗಿ ಅದು ಈಗ ಜಾಬ್ ಮಾಡ್ತಾ ಇದ್ದೇನೆ. ನಾನು ಯಾಕೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಆ ಕ್ರೀಡೆ ಸಾಕಷ್ಟಿದೆ, ಆದ್ರೆ ಅದನ್ನ ಬೆಳೆಸೋದಕ್ಕೆ ನಾವು ಬಹಳ ಪ್ರಯತ್ನ ಮಾಡ್ತಿದ್ದೀವಿ. ಕೆಲವೊಂದು ಶಾಲೆಗಳು ಮಾತ್ರ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಕ್ರೀಡೆ ಸ್ಕೂಲ್ ಫೆಡರೇಷನ್ಗೆ ಸೇರಿದೆ, ಸ್ಕೂಲ್ ಗೇಮ್ಸ್ಗೂ ಕೂಡ ಇದೆ, ಬಟ್ ಡೈರೆಕ್ಟ್ ಡಿಸ್ಟಿಕ್ ಲೆವೆಲ್ ಅದು ನಡೀತಾ ಇದೆ, ನಿಮಗೆಲ್ಲ ಗೊತ್ತಿದೆ. ಆ ರೀತಿಯಾಗಿ ಆ ಕ್ರೀಡೆಯನ್ನು ಕೂಡ ನಾವು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಆ ಕ್ರೀಡೆಯನ್ನು ಬೆಳೆಸೋಣ, ಮಕ್ಕಳಿಗೆ ಬೆನಿಫಿಟ್ ಆಗ್ತಕ್ಕಂಥ ಎಲ್ಲ ಕೆಲಸವನ್ನು ಮಾಡೋದಕ್ಕೆ ಯಾವತ್ತೂ ನಾವು ಸಿದ್ಧವಾಗಿರ್ತೀವಿ. ನಮ್ಮ ಸಹಕಾರ ಯಾವಾಗಲೂ ದೈಹಿಕ ಶಿಕ್ಷಕರ ಸಂಘಕ್ಕೆ ಇರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.